ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಚಂದಕ್ಕೆ ಲಿಂಗವನ್ನು ಮಂದೆಲ್ಲ ಕಟ್ಟಿದರು, ನಮ್ಮ ಚಂದಯ್ಯನಂತೆ ದೃಢವಿಲ್ಲ. ಲೋಕದ ಅಂಧಕರು ಧರಿಸಿದರೆ ಫಲವೇನು ಬಸವಣ್ಣ. ವಚನದ ಅರ್ಥ: ಲಿಂಗದ ಗುಣವನ್ನರಿಯದೆ ಮಂದೆಲ್ಲ ಚಂದಕ್ಕೆ ಲಿಂಗವನ್ನು ಕಟ್ಟಿಕೊಂಡು ಕುರುಡರಾದರು. ಅವರ ಭಕ್ತಿ ದೃಢವಲ್ಲ. ಶರಣ ನುಲಿಯ ಚಂದಯ್ಯನೊಮ್ಮೆ ಕಾಯಕದಲ್ಲಿ ನಿರತನಾಗಿದ್ದಾಗ ಕೊರಳಲ್ಲಿ ಕಟ್ಟಿದ ಲಿಂಗ ಕೆಳಗೆ ಬೀಳುತ್ತದೆ. ಚಂದಯ್ಯನು ಅದನ್ನು ಅಲ್ಲಿಯೇ ಬಿಟ್ಟು ಹೊರಡುತ್ತಾನೆ. ಲಿಂಗವೇ ಪರಿಪರಿಯಾಗಿ ಕೇಳಿಕೊಂಡರೂ ಕೇಳದೆ ಅದನ್ನು ಅಲ್ಲಿಯೇ ಬಿಟ್ಟು ಹೋಗುತ್ತಾನೆ. ಅದರ ಅರ್ಥ ಲಿಂಗಧಾರಣೆ ಮೌಢ್ಯವಾಗಬಾರದು. ಲಿಂಗಧಾರಿಗಳಿಗೆ ಕಾಯಕದ ಜೊತೆಗೆ ದೃಢ ಭಕ್ತಿ ಅನಿವಾರ್ಯ. ಆ ದೃಢ ಭಕ್ತಿಯನ್ನು ಮೌನೇಶ್ವರರು ಈ ವಚನದಲ್ಲಿ ಹೇಳುತ್ತಾರೆ.